Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka University Dharwad Ph.D entrance ಟೆಸ್ಟ್ಗೆ ಸಂಬಂಧಿಸಿದಂತೆ ರಿಸರ್ಚ್ ಮೆಥಡಾಲಜಿನ ಕುರಿತು ಕೆಲವು MCQಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು ಎಂಟ್ರೆನ್ಸ್ ಟೆಸ್ಟ್ನಲ್ಲಿ PhD entrance ಟೆಸ್ಟ್ಗೆ 50% ಕ್ವಶನ್ಸ್ ಏನಿರ್ತವೆ ರಿಸರ್ಚ್ ಮೆಥಡಾಲಜಿಯಿಂದ ಬರ್ತಾ ಇದ್ದಾವೆ. ಇನ್ನು ಉಳಿದ 50% MCQs ನಿಮ್ಮ ಒಂದು ಸಬ್ಜೆಕ್ಟ್ನಿಂದ ಬರ್ತಾ ಇದ್ದಾವೆ. ಸೊ ನಿಮ್ಮ ಸಬ್ಜೆಕ್ಟ್ ಬಗ್ಗೆ ಅಂತಂದ್ರೆ ಇಲ್ಲಿ PGನಲ್ಲಿ 2 ವರ್ಷ ಏನು ಓದಿರ್ತೀರ ಅದ್ರ ಮೇಲೇ MCQ ಬರ್ತಾ ಇರ್ತವೆ. ಆದರೆ ಈ ರಿಸರ್ಚ್ ಮೆಥಡಾಲಜಿಯಿಂದ ಬಂದುಬಿಟ್ಟು 50% ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಸೊ ಇದಕ್ಕಾಗಿ ನೀವು ಯಾರೆಲ್ಲ ವಿದ್ಯಾರ್ಥಿಗಳು ಒಂದು ಧಾರವಾಡ PhD entrance ಟೆಸ್ಟ್ಗೆ ಪ್ರಿಪೇರ್ ಮಾಡ್ತಾ ಇದ್ದೀರಾ, Global Online Kannada ವತಿಯಿಂದ ನಾವು ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಸೊ ಇದು ರಿಸರ್ಚ್ ಮೆಥಡಾಲಜಿ ಕೋರ್ಸ್. ರಿಸರ್ಚ್ ಮೆಥಡಾಲಜಿಯಿಂದ ಬರುವ ಕಂಪ್ಲೀಟ್ MCQಗಳನ್ನು ನಾವಿಲ್ಲಿ ಕವರ್ ಮಾಡ್ತಾ ಇದ್ದೀವಿ. ಸೊ ರಿಸರ್ಚ್ ಮೆಥಡಾಲಜಿಗೆ ಸಂಬಂಧಪಟ್ಟಂತೆ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ವೀಡಿಯೋಸನ್ನು ಕೊಡ್ತಾ ಇದ್ದೀವಿ ಮತ್ತು ನೋಟ್ಸನ್ನು ಕೊಡ್ತಾ ಇದ್ದೀವಿ, ಸಾಕಷ್ಟು MCQ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಜೊತೆಗೆ 10 ಮಾಕ್ ಟೆಸ್ಟ್ಗಳನ್ನು ಕೂಡ ನಿಮಗೆ ನೀಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸನ್ನು ನೀವು ಕಂಪ್ಲೀಟಾಗಿ ಫಾಲೋ ಅಪ್ ಮಾಡಿದ್ದೇ ಆದಲ್ಲಿ ಪೇಪರ್ 1 ರಿಸರ್ಚ್ ಮೆಥಡಾಲಜಿಯಿಂದ ಬರುವ ಎಲ್ಲ ಪ್ರಶ್ನೆಗಳನ್ನು ನೀವು ಸಾಲ್ವ್ ಮಾಡೇ ಮಾಡ್ತೀರಾ. ಸೊ ನೀವು ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಾ. ಸೊ ಇದ್ರ ಜೊತೆಗೆ ನಿಮ್ಮ ಪೇಪರ್ ಮೇಲೆ ಸ್ವಲ್ಪ ಫೋಕಸ್ ಮಾಡಿದ್ರೆ ಹೆಚ್ಚಿನ ಅಂಕಗಳನ್ನು ನೀವು PhDನಲ್ಲಿ ಪಡೆದೇ ಪಡಿತೀರಾ. ಸೊ ಆದರೆ ಈ ಒಂದು ಕೋರ್ಸ್ನಲ್ಲಿ ರಿಸರ್ಚ್ ಮೆಥಡಾಲಜಿ ಕಂಪ್ಲೀಟ್ ಕವರ್ ಮಾಡ್ತಾ ಇದ್ದೀವಿ. ಇಷ್ಟನ್ನು ಮಾಡಿದ್ದೆ ಆದಲ್ಲಿ ಪೇಪರ್ 1ನಲ್ಲಿ ಈ ಪೇಪರ್ನಲ್ಲಿ ರಿಸರ್ಚ್ ಮೆಥಡಾಲಜಿಯಿಂದ ಬರುವ ಎಲ್ಲ ಪ್ರಶ್ನೆಗಳನ್ನು ನೀವು ಸಾಲ್ವ್ ಮಾಡ್ಕೊಳ್ಬೋದು. ಸೊ ಈ ಒಂದು ಕೋರ್ಸ್ ನಿಮಗೆ ಕೇವಲ 899ನಲ್ಲಿ ದೊರೀತಾ ಇದೆ. ಸೊ ನೀವು ಜಾಯ್ನ್ ಆಗಲು ಬಯಸಿದರೆ ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಹಾಗಾದರೆ ನಾವು let us move to the questions.
Field study is a method of research in which the observations are taken. Option A, in the natural setup, option B, observed setup, option C, laboratories, option D, fields. ಕ್ಷೇತ್ರ ಅಧ್ಯಯನಕ್ಕೆ ನಾವು ಇಂಗ್ಲೀಷ್ನಲ್ಲಿ ಫೀಲ್ಡ್ ಸ್ಟಡಿ ಅಂತ ಕರಿತೀವಿ. ಕ್ಷೇತ್ರ ಅಧ್ಯಯನ ಸಂಶೋಧನೆಯು ಒಂದು ವಿಧಾನವಾಗಿದೆ. ಇದರಲ್ಲಿ ಅವಲೋಕನಗಳನ್ನು ಯಾವ ಒಂದು ಆಧಾರದ ಮೇಲೆ ತೆಗೆದುಕೊಳ್ಳಲಾಗುತ್ತೆ? ಆಪ್ಷನ್ ಎ ನೈಸರ್ಗಿಕ ಸೆಟಪ್, ಆಪ್ಷನ್ ಬಿ ಸ್ಥಾಪನೆಯನ್ನು ವೀಕ್ಷಿಸುವುದರ ಮೂಲಕ, ಆಪ್ಷನ್ ಸಿ ಪ್ರಯೋಗಾಲಯಗಳ ಮೂಲಕ, ಆಪ್ಷನ್ ಡಿ ಕ್ಷೇತ್ರಗಳ ಮೂಲಕ. ಸೊ ಇಲ್ಲಿ ಕ್ಷೇತ್ರ ಅಧ್ಯಯನ, ಇಲ್ಲಿ ಸಂಶೋಧನೆ ಇದು ಒಂದು ವಿಧಾನವಾಗಿದ್ದು ಇಲ್ಲಿ ಅವಲೋಕನಗಳನ್ನು ನಾವು ಹೆಚ್ಚಾಗಿ ಈ ಒಂದು ನೈಸರ್ಗಿಕ ಸೆಟಪ್ ಮೇಲೆ ತೆಗೆದುಕೊಳ್ಳಾಗ್ತೀವಿ. So here field study, it is a method of research where observations are taken in the natural setup. So option A is the right answer. So a field study, it is a general method for collecting the data about the users, users' needs and product requirements, etc. Actually, it involves observation and also interviewing. So here the right answer is option A, natural setup. Now let us move to the second question. Hypothesis cannot be stated in Option A, null terms, option B, affirmative terms, option C, general terms, option D, declarative terms. ಊಹೆಯನ್ನು, ಊಹೆ ಅಂದರೆ ಹೈಪೋಥಿಸಿಸ್ ಅನ್ನು ಯಾವುದರಲ್ಲಿ ಹೇಳಲಾಗುವುದಿಲ್ಲ? ಆಪ್ಷನ್ ಎ ಶೂನ್ಯ ನಿಯಮಗಳು, ಆಪ್ಷನ್ ಬಿ ದೃಢೀಕರಣದ ನಿಯಮಗಳು, ಆಪ್ಷನ್ ಸಿ ಸಾಮಾನ್ಯ ನಿಯಮಗಳು, ಆಪ್ಷನ್ ಡಿ ಘೋಷಣೆಯ ನಿಯಮಗಳು. Yes, here the right answer for this question is option C, general terms. Hypothesis cannot be stated in general terms. ನಾವು ಊಹೆಯನ್ನು ಯಾವಾಗಲೂ ಸಾಮಾನ್ಯ ನಿಯಮಗಳಲ್ಲಿ ಹೇಳಲು ಸಾಧ್ಯವಿಲ್ಲ. Because when it comes to an hypothesis, it must be clear and stated in a precise manner. ಊಹೆಯನ್ನು ಯಾವಾಗಲೂ ಕ್ಲಿಯರ್ ಆಗಿ ನಿಖರವಾಗಿ ವ್ಯಕ್ತಪಡಿಸಬೇಕಾಗ್ತಾ ಇದೆ. A clear statement of hypothesis generally involves concise technical language and definition of terms that are better defined than those in common language. And constructs are difficult to define operationally. The use of general terms and words such as good, bad, poor, personality, social class, etc. make hypothesis vague. So ಹೀಗಾಗಿ ಈ ಒಂದು ಹೈಪೋಥೆಸಿಸ್ ಅನ್ನು ಸಾಮಾನ್ಯ ನಿಯಮಗಳಲ್ಲಿ ಹೇಳಲು ಸಾಧ್ಯವಿಲ್ಲ. The next question is, what is the full form of software SPSS? SPSS ಸಾಫ್ಟ್ವೇರ್ನ ಒಂದು ಪೂರ್ಣ ರೂಪ ಯಾವುದು? Option A, Statistical Package for Social Science. Option B, Statistical Package for Scientific Survey. Option C, Special Program for Social Security. Option D, Scientific Program for Social Survey. Yes, here the correct answer for this question is option A, Statistical Package for Social Science. Option A is the right answer. SPSS stands for Statistical Package for Social Science. SPSS, it is widely used software package for statistical analysis in the social science. So SPSS ಅನ್ನು ಹೆಚ್ಚಾಗಿ ಈ ಒಂದು ಸೋಷಿಯಲ್ ಸೈನ್ಸ್ ರಿಸರ್ಚ್ನಲ್ಲಿ ಬಳಕೆ ಮಾಡಲಾಗ್ತದೆ. The software package was created in the year 1968 by SPSS Inc and it was acquired by IBM in 2009. While the software was renamed IBM SPSS Statistics, it is still commonly referred to as just SPSS. So this is about SPSS. The next question is, what does the longitudinal research approach actually deal with? Option A, long-term research. Option B, short-term research. Option C, horizontal research. Option D, none of the above. ರೇಖಾಂಶ ಲಾಂಜಿಟ್ಯೂಡಿನಲ್ ಸಂಶೋಧನಾ ವಿಧಾನವು ನಿಜವಾಗಿ ಯಾವುದನ್ನ ಕುರಿತು ವ್ಯವಹರಿಸ್ತಾ ಇದೆ? ಆಪ್ಷನ್ ಎ ದೀರ್ಘಕಾಲಿಕ ಸಂಶೋಧನೆ, ಆಪ್ಷನ್ ಬಿ ಅಲ್ಪಾವಧಿಯ ಸಂಶೋಧನೆ, ಆಪ್ಷನ್ ಸಿ ಸಮತಲ ಸಂಶೋಧನೆ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಸೊ ಲಾಂಜಿಟ್ಯೂಡಿನಲ್ ರಿಸರ್ಚ್ ಅಂತಂದರೆ ದೀರ್ಘಕಾಲಿಕ ಸಂಶೋಧನೆ ಅಂತ ಕರಿತಾ ಇದ್ದೀವಿ. Yes, so here the right answer is option A, long term research. Yes, longitudinal research, it deals with the long term. ಹೀಗಾಗಿ ಇಲ್ಲಿ ದೀರ್ಘಕಾಲಿಕ ಸಂಶೋಧನಾ ವಿಧಾನ ದೀರ್ಘಕಾಲದ ಸಂಶೋಧನೆಯಾಗಿದೆ. So in general, the longitudinal approach, it is a long-term research in which the researchers keep on examining similar individuals to detect if any change has occurred over a while. The next question is, which of the following is a primary source of data?
Option A, personal records, letters, diaries, autobiography, wills, etc. Option B, official records, government documents, information preserved by social, religious and organizations. Option C, oral testimony of traditions and customs. Option D, all of the above. ಈ ಕೆಳಗಿನವುಗಳಲ್ಲಿ ಯಾವುದು ಡೇಟಾದ ಪ್ರಾಥಮಿಕ ಮೂಲವಾಗಿದೆ? ಆಪ್ಷನ್ ಎ ವೈಯಕ್ತಿಕ ದಾಖಲೆಗಳು, ಪತ್ರಗಳು, ಡೈರಿಗಳು, ಆತ್ಮಚರಿತ್ರೆಗಳು, ಇಚ್ಛೆಗಳು ಇತ್ಯಾದಿ. ಆಪ್ಷನ್ ಬಿ ಅಧಿಕೃತ ದಾಖಲೆಗಳು, ಸರ್ಕಾರದ ದಾಖಲೆಗಳು, ಸಾಮಾಜಿಕ ಧಾರ್ಮಿಕ ಸಂಸ್ಥೆಗಳು ಸಂರಕ್ಷಿಸಿರುವ ಮಾಹಿತಿ. ಆಪ್ಷನ್ ಸಿ ಸಂಪ್ರದಾಯಗಳು ಮತ್ತು ಪದ್ಧತಿಗಳ ಮೌಖಿಕ ಸಾಕ್ಷಿಗಳು. ಆಪ್ಷನ್ ಡಿ ಮೇಲಿನ ಎಲ್ಲವೂ. Yes, when it comes to primary source of data, the right answer is all of the above are primary source of data. ಮೇಲಿನ ಎಲ್ಲವೂ ಕೂಡ ಏನಾಗಿವೆ ಇಲ್ಲಿ? ಪ್ರಾಥಮಿಕ ದತ್ತಾಂಶಗಳಾಗಿವೆ. ಸೊ ಪ್ರಾಥಮಿಕ ದತ್ತಾಂಶಗಳಂತಂದರೆ ವ್ಯಕ್ತಿಯು ತನಗೆ ಬೇಕಾದ ದತ್ತಾಂಶಗಳನ್ನು ತಾನೇ ಸ್ವತಃ ಹೋಗಿ ಕಲೆಕ್ಟ್ ಮಾಡ್ತಾ ಇದ್ದಾನೆ. If a person goes and collect the information, then it is termed as primary source of data. If the person is collecting the data where if the already which available data, if the person collect the data which are available already in newspapers or in any textbook, etc., such data are known as the secondary data. ಯಾವೆಲ್ಲ ದತ್ತಾಂಶಗಳು ಆಲ್ರೆಡಿ ಅವೈಲೇಬಲ್ ಇವೆ, ಇನ್ನೊಬ್ಬರು ಯಾರೇ ಸಂಗ್ರಹಿಸಿಟ್ಟ ದತ್ತಾಂಶಗಳನ್ನು ಒಬ್ಬ ಸಂಶೋಧಕ ಬಳಸಿದರೆ ಅದಕ್ಕೆ ನಾವು ದ್ವಿತೀಯ ಪ್ರಾಥಮಿಕ ಸಾರಿ ದ್ವಿತೀಯ ದತ್ತಾಂಶಗಳಂತ ಕರಿತೀವಿ ಅಥವಾ ಮಾಧ್ಯಮಿಕ ದತ್ತಾಂಶ ಅಂತ ಕರಿತೀವಿ. So these are the two types of sources of data. One is primary data, another one is secondary data. So here also you can go through the in detail information. Primary data means data collected by the researcher himself. Secondary data, data collected by the other person. So primary ಪ್ರಾಥಮಿಕ ದತ್ತಾಂಶಗಳನ್ನು ಸಂಶೋಧನಾಕಾರ ಸ್ವತಃ ಕಲೆಕ್ಟ್ ಮಾಡ್ತಾ ಇದ್ದಾನೆ. ಮಾಧ್ಯಮಿಕ ದತ್ತಾಂಶಗಳನ್ನು ಈಗಾಗಲೇ ಬೇರೆಯವರು ಸಂಗ್ರಹಿಸಿಟ್ಟ ದತ್ತಾಂಶಗಳನ್ನು ಬಳಕೆ ಮಾಡ್ತಾ ಇದ್ದಾನೆ. And primary data, these are original in character. Secondary data, these are not original. And primary data doesn't need adjustment. Here secondary data needs adjustment. And sources of primary data are survey, observations, experiments, and sources of secondary data are internal records, government published data, etc. And primary data, these are qualitative data. Secondary data are quantitative data. And primary data are more reliable, secondary data are less reliable. Primary data consume more time to collect and secondary data consume less time to collect. And primary data needs team of trained investigators to collect the information. Secondary data doesn't need any team. Primary data, the cost is high. Secondary data, it is economical. Primary data are inadequate. The secondary data more here before primary data is collected.
So these are the some differences between primary data and secondary data. Very important topic. So ಇಲ್ಲಿಂದ ನಿಮಗೆ ಪ್ರಶ್ನೆಗಳು ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. So the next question is, which of the following does not correspond to characteristic of research? Option A, research is not passive. Option B, research is systematic. Option C, research is not a problem oriented. Option D, research is not a process. ಈ ಕೆಳಗಿನವುಗಳಲ್ಲಿ ಯಾವುದು ಸಂಶೋಧನೆಯ ಗುಣಲಕ್ಷಣಗಳಿಗೆ ಹೊಂದಿಕೆಯಾಗುವುದಿಲ್ಲ? ಆಪ್ಷನ್ ಎ, ಸಂಶೋಧನೆ ನಿಷ್ಕ್ರಿಯವಾಗಿಲ್ಲ. ಆಪ್ಷನ್ ಬಿ, ಸಂಶೋಧನೆ ವ್ಯವಸ್ಥಿತವಾಗಿದೆ. ಆಪ್ಷನ್ ಸಿ, ಸಂಶೋಧನೆಯು ಸಮಸ್ಯೆ ಆಧಾರಿತವಲ್ಲ. ಆಪ್ಷನ್ ಡಿ, ಸಂಶೋಧನೆಯು ಒಂದು ಪ್ರಕ್ರಿಯೆ ಅಲ್ಲ. Yes, here the correct answer for this question is option D, research is not a process. ಸಂಶೋಧನೆಯು ಒಂದು ಪ್ರಕ್ರಿಯೆಯಲ್ಲ. ಇದು ಸರಿಯಾದ ರಿಸರ್ಚ್, ಇದು ಸಂಶೋಧನೆ ಒಂದು ಕ್ಯಾರೆಕ್ಟರ್ ಆಗಿಲ್ಲ. So here the right answer is option D, research is not a process. The next question is, hypothesis that is alternative to null hypothesis is represented as. ಶೂನ್ಯ ಕಲ್ಪನೆಗೆ ಪರ್ಯಾಯವಾಗಿರೋ ಊಹೆಯನ್ನು ಹೇಗೆ ನಿರೂಪಿಸಲಾಗ್ತದೆ? Option A, H0, option B, H1, option C, H alt, option D, H0. Yes, here you can observe the symbol. The right answer is option B, H1. Yes, hypothesis that is alternative to null hypothesis, it is represented as H1. ಶೂನ್ಯ ಕಲ್ಪನೆಗೆ ಪರ್ಯಾಯವಾಗಿರುವ ಊಹೆಯನ್ನು H1 ಅಂತ ಕರಿತೀವಿ. The alternative hypothesis, it is represented as H1 or HA, where H1 represents the hypothesis of interest and HA represents the alternative hypothesis. And alternative hypothesis, it is a statement of what the researcher believes is true and what they are testing in a study. The next question is, which of the correct sequence of steps involved in sociological investigation? ಸಮಾಜಶಾಸ್ತ್ರೀಯ ತನಿಖೆಯಲ್ಲಿ ಒಳಗೊಂಡಿರುವ ಕ್ರಮಗಳ ಸರಿಯಾದ ಅನುಕ್ರಮ ಯಾವುದು? Option A, formulation of problem, planning research design, field work, analyzing data, drawing conclusion. Option B, analyzing data, planning research design, field work, formulation of problem, drawing conclusion. Option C, formulation of problem, analyzing data, planning research design, field work, drawing conclusion. Option D, field work, planning, research design, formulation of problem, drawing conclusion. Yes, here the right answer is option A. Yes, the correct sequence of steps involved in sociological investigation are formulation of problem, planning, research design, field work, analyzing data, and drawing conclusion. So if you go through the steps of research, the first step is defining research problem, review of literature, formulation of hypothesis, preparing the research design, data collection, data analysis, and interpretation and report writing.
The next question is, research problem is selected from the standpoint of researchers' interest, financial support, social relevance, availability of relevant literature. ಯಾವ ಒಂದು ಸ್ಟ್ಯಾಂಡ್ ಪಾಯಿಂಟ್ನ ಆಧಾರದ ಮೇಲೆ ಸಂಶೋಧನಾ ಸಮಸ್ಯೆಯನ್ನು ಆಯ್ಕೆ ಮಾಡಲಾಗ್ತದೆ? ಆಪ್ಷನ್ ಎ ಸಂಶೋಧಕರ ಆಸಕ್ತಿ, ಆಪ್ಷನ್ ಬಿ ಆರ್ಥಿಕ ಬೆಂಬಲ, ಆಪ್ಷನ್ ಸಿ ಸಾಮಾಜಿಕ ಪ್ರಸ್ತುತತೆ, ಆಪ್ಷನ್ ಡಿ ಲಭ್ಯತೆ ಸಂಬಂಧಿತ ಸಾಹಿತ್ಯ. Yes, here the right answer is option A, researchers' interest. On the basis of researchers' interest, research problem is selected. So ಸಂಶೋಧಕರ ಆಸಕ್ತಿಯ ಆಧಾರದ ಮೇಲೆ ಸಂಶೋಧನಾ ಸಮಸ್ಯೆಯನ್ನು ಆಯ್ಕೆ ಮಾಡಲಾಗ್ತದೆ. A research problem, it is a specific issue, difficulty or contradiction or gap in knowledge that you will aim to address in your research. The main aim of the scientific method in the research field is to: option A, improve data interpretation, option B, confirm triangulation, option C, introduce new variables, option D, eliminate spurious relations. ಸಂಶೋಧನಾ ಕ್ಷೇತ್ರದಲ್ಲಿ ವೈಜ್ಞಾನಿಕ ವಿಧಾನದ ಮುಖ್ಯ ಗುರಿ ಡೇಟಾ ವ್ಯಾಖ್ಯಾನವನ್ನು ಸುಧಾರಿಸುವುದು, ತ್ರಿಕೋನವನ್ನು ದೃಢೀಕರಿಸುವುದು, ಹೊಸ ಅಸ್ಥಿರಗಳನ್ನು ಪರಿಚಯಿಸುವುದು, ನಕಲಿ ಸಂಬಂಧಗಳನ್ನು ತೊಡೆದು ಹಾಕುವುದು. Yes, here the right answer is option D, eliminate spurious relations. The main aim of the scientific method in the research field is eliminate spurious relations. ನಕಲಿ ಸಂಬಂಧಗಳನ್ನು ತೊಡೆದು ಹಾಕುವುದು ಇಲ್ಲಿ ಸರಿಯಾದ ಉತ್ತರ ಆಗಿದೆ. The next question is, who was the author of the book named Methods in Social Research? Methods in Social Research ಎಂಬ ಪುಸ್ತಕದ ಲೇಖಕರು ಯಾರು? Option A Kerlinger, option B C R Kothari, option C Gooday and Hart, option D Wilkinson. Yes, here the right answer is option D, Wilkinson is the correct answer. The author of the book Methods in Social Science is Wilkinson. The book named Methods in Social Science was authored by Gooday and Hart on December 1, 1952, which was specifically aimed to improve students' knowledge as well as response skills. The next question is, validity of a research can be improved by: option A, eliminating extraneous factors, option B, taking the true representative sample of the population, option C, both of the above measures, option D, none of these. ಸಂಶೋಧನೆಯ ಮಾನ್ಯತೆಯನ್ನು ಇದರಿಂದ ಸುಧಾರಿಸಬಹುದು. ಆಪ್ಷನ್ ಎ ಬಾಹ್ಯ ಅಂಶಗಳನ್ನು ತೊಡೆದು ಹಾಕುವುದು, ಆಪ್ಷನ್ ಬಿ ಜನಸಂಖ್ಯೆಯ ನಿಜವಾದ ಪ್ರತಿನಿಧಿ ಮಾದರಿಯನ್ನು ತೆಗೆದುಕೊಳ್ಳುವುದು, ಆಪ್ಷನ್ ಸಿ ಮೇಲಿನ ಎರಡೂ ಕ್ರಮಗಳು, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಅಲ್ಲ. Yes, here the correct answer is option C, both of the above measures. So ಮೇಲಿನ ಎರಡೂ ಕ್ರಮಗಳು ಇಲ್ಲಿ ಸರಿಯಾಗಿದೆ.
Validity refers to how accurately a method measures what it is intended to measure. If research has high validity, that means it produces results that correspond to real properties, characteristics and variation in the physical or social world. High reliability is one indicator that a measurement is valid. The next question is, what is the name of the conceptual framework in which the research is carried out? Option A, research hypothesis. Option B, synopsis of research. Option C, research paradigm. Option D, research design. ಸಂಶೋಧನೆಯನ್ನು ಕೈಗೊಳ್ಳುವ ಪರಿಕಲ್ಪನಾ ಚೌಕಟ್ಟಿನ ಹೆಸರೇನು? ಆಪ್ಷನ್ ಎ ಸಂಶೋಧನಾ ಕಲ್ಪನೆ, ಆಪ್ಷನ್ ಬಿ ಸಂಶೋಧನೆಯ ಸಾರಾಂಶ, ಆಪ್ಷನ್ ಸಿ ಸಂಶೋಧನಾ ಮಾದರಿ, ಆಪ್ಷನ್ ಡಿ ಸಂಶೋಧನಾ ವಿನ್ಯಾಸ. Here the right answer is option D, research design, ಸಂಶೋಧನಾ ವಿನ್ಯಾಸ. Research design, it is a conceptual framework, can be understood as research design that you require before the research. Yes, please remember, a conceptual framework that can be understood as a research design that you require before the research. The next question, bibliography given in a research report. Option A, helps those interested in further research and studying the problem from another angle. Option B, makes the report authentic. Option C, both A and B. Option D, none of the above. ಸಂಶೋಧನಾ ವರದಿಯಲ್ಲಿ ಗ್ರಂಥಸೂಚಿ ಏನನ್ನು ನೀಡ್ತದೆ? ಆಪ್ಷನ್ ಎ, ಹೆಚ್ಚಿನ ಸಂಶೋಧನೆಯಲ್ಲಿ ಆಸಕ್ತಿ ಹೊಂದಿರುವವರಿಗೆ ಮತ್ತು ಸಮಸ್ಯೆಯನ್ನು ಇನ್ನೊಂದು ಕೋನದಿಂದ ಅಧ್ಯಯನ ಮಾಡಲು ಸಹಾಯ ಮಾಡುತ್ತದೆ. ಆಪ್ಷನ್ ಬಿ, ವರದಿಯನ್ನು ಅಧಿಕೃತವಾಗಿಸುತ್ತದೆ. ಆಪ್ಷನ್ ಸಿ, ಎ ಮತ್ತು ಬಿ ಎರಡು. ಆಪ್ಷನ್ ಡಿ, ಮೇಲಿನ ಯಾವುದೂ ಅಲ್ಲ. Yes, here the right answer is option C, A and B. A ಮತ್ತು ಬಿ ಎರಡು ಸರಿಯಾಗಿವೆ. Bibliography, it is a list of all the sources you have used in the process of research. So ನಾವು ರಿಸರ್ಚನ್ನು ಮಾಡುವಾಗ ಯಾವೆಲ್ಲ ಮೂಲಗಳಿಂದ ದತ್ತಾಂಶಗಳನ್ನು ಪಡಿತಾ ಇದ್ದೀವಿ, ಅದಕ್ಕೆ ನಾವು ಬಿಬ್ಲಿಯೋಗ್ರಫಿ, ಗ್ರಂಥಸೂಚಿ ಅಂತ ಹೇಳ್ತಾ ಇದ್ದೀವಿ. The next question is, which of the following features are considered as critical in qualitative research? Option A, collecting data with the help of standardized research tools. Option B, design sampling with probability sample techniques. Option C, collect data with bottom up empirical evidence. Option D, gathering data with top down systematic evidence. ಗುಣಾತ್ಮಕ ಸಂಶೋಧನೆಯಲ್ಲಿ ಈ ಕೆಳಗಿನ ಯಾವ ವೈಶಿಷ್ಟ್ಯಗಳನ್ನು ನಿರ್ಣಾಯಕವೆಂದು ಪರಿಗಣಿಸಲಾಗ್ತದೆ? ಆಪ್ಷನ್ ಎ, ಪ್ರಮಾಣೀಕೃತ ಸಂಶೋಧನಾ ಸಾಧನಗಳ ಸಹಾಯದಿಂದ ಡೇಟಾವನ್ನು ಸಂಗ್ರಹಿಸುವುದು. ಆಪ್ಷನ್ ಬಿ, ಸಂಭವನೀಯತೆಯ ಮಾದರಿ ತಂತ್ರಗಳೊಂದಿಗೆ ವಿನ್ಯಾಸ ಮಾದರಿ. ಆಪ್ಷನ್ ಸಿ, ತಳಮಟ್ಟದ ಪ್ರಾಯೋಗಿಕ ಪುರಾವೆಗಳೊಂದಿಗೆ ಡೇಟಾವನ್ನು ಸಂಗ್ರಹಿಸುವುದು. Option D, top down systematic ಪುರಾವೆಗಳೊಂದಿಗೆ ಡೇಟಾವನ್ನು ಸಂಗ್ರಹಿಸುವುದು. The right answer is collecting data with bottom up empirical evidence. ತಳಮಟ್ಟದ ಪ್ರಾಯೋಗಿಕ ಪುರಾವೆಗಳೊಂದಿಗೆ ಡೇಟಾವನ್ನು ಸಂಗ್ರಹಿಸುವುದು. In qualitative research, we use an inductive methodology that starts from particular to general.
The next question is, the best quality of a researcher is? ಸಂಶೋಧಕರ ಅತ್ಯುತ್ತಮ ಗುಣವೆಂದರೆ? Curiosity, active imagination, ability, all of the above. Yes, here the right answer is option D, all of the above. Curiosity, active imagination, ability, all of the above are the qualities of researcher. ಕುತೂಹಲ, ಸಕ್ರಿಯ ಕಲ್ಪನೆ, ಸಾಮರ್ಥ್ಯ ಮೇಲಿನ ಎಲ್ಲವೂ ಕೂಡ ಸಂಶೋಧಕರ. A researcher intends to explore the result of possible factors for the organization, the effective midday meal intervention. Which research method will be the most appropriate for this study? Option A, descriptive survey method, option B, historical method, option C, ex post facto method, option D, experimental method. ಪರಿಣಾಮಕಾರಿ ಮಧ್ಯಾಹ್ನದ ಊಟದ ಮಧ್ಯಸ್ಥಿಕೆಗಳ ಸಂಘಟನೆಗೆ ಸಂಭವನೀಯ ಅಂಶಗಳ ಫಲಿತಾಂಶವನ್ನು ಅನ್ವೇಷಿಸಲು ಸಂಶೋಧನೆ ಉದ್ದೇಶಿಸಿದೆ. ಈ ಅಧ್ಯಯನಕ್ಕೆ ಯಾವ ಸಂಶೋಧನಾ ವಿಧಾನವು ಹೆಚ್ಚು ಸೂಕ್ತವಾಗಿದೆ? ಆಪ್ಷನ್ ಎ ವಿವರಣಾತ್ಮಕ ಸಮೀಕ್ಷೆ ವಿಧಾನ, ಆಪ್ಷನ್ ಬಿ ಐತಿಹಾಸಿಕ ವಿಧಾನ, option C ex post facto ವಿಧಾನ, ಆಪ್ಷನ್ ಡಿ ಪ್ರಾಯೋಗಿಕ ವಿಧಾನ. Yes, a researcher is going to explore the result of possible factors for the organization of about the effective midday meals program. Then which research method is very useful? So ಮಧ್ಯಾಹ್ನದ ಊಟದ ಪರಿಣಾಮಕಾರಿ ಬಗ್ಗೆ ಅಧ್ಯಯನವನ್ನು ಮಾಡಲು ಸಂಶೋಧಕನು ಬಯಸ್ತಾ ಇದ್ದಾನೆ. ಹಾಗಾದರೆ ಯಾವ ಒಂದು ಸಂಶೋಧನಾ ವಿಧಾನ ಆತನಿಗೆ ಹೆಚ್ಚು ಸೂಕ್ತವಾಗಿದೆ? Yes, here the right answer is ex post facto research. Ex post facto ವಿಧಾನ ಇಲ್ಲಿ ಅನುಕೂಲವಾಗಿದೆ. Mainly in the ex post facto method, the existing groups with qualities are compared on some dependent variable. It is also known as the quasi-experimental for the fact that instead of randomly assigning the subjects, they are grouped on the basis of a particular characteristic. So here ex post facto method is used. So ಈ ಒಂದು ಅಧ್ಯಯನಕ್ಕೆ ಎಕ್ಸ್ ಪೋಸ್ಟ್ ಫ್ಯಾಕ್ಟೋ ಸಂಶೋಧನಾ ವಿಧಾನವನ್ನು ಬಳಕೆ ಮಾಡ್ತಾ ಇದ್ದೀವಿ. The next question is, collective psychology of the whole period is a theory of which? Option A, can explain all the phase of historical development. Option B, means the psychology of the whole society. Option C means psychological approach of data collection. Option D, all of the above. Yes, ಇಡೀ ಅವಧಿಯ ಸಾಮೂಹಿಕ ಮನೋವಿಜ್ಞಾನವು ಒಂದು ಸಿದ್ಧಾಂತವಾಗಿದೆ. ಆಪ್ಷನ್ ಎ ಐತಿಹಾಸಿಕ ಅಭಿವೃದ್ಧಿಯ ಎಲ್ಲ ಹಂತಗಳನ್ನು ವಿವರಿಸಬಹುದು. ಆಪ್ಷನ್ ಬಿ ಎಂದರೆ ಇಡೀ ಸಮಾಜದ ಮನೋವಿಜ್ಞಾನವಾಗಿದೆ. ಆಪ್ಷನ್ ಸಿ ಡೇಟಾ ಸಂಗ್ರಹಣೆಯ ಮಾನಸಿಕ ವಿಧಾನವಾಗಿದೆ. ಆಪ್ಷನ್ ಡಿ ಮೇಲಿನ ಎಲ್ಲವೂ. So this question is for you. You have to comment the correct answer in the comment section. So ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೀವು ಕಮೆಂಟ್ ಸೆಕ್ಷನ್ನಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು.